ವರಮಹಾಲಕ್ಷ್ಮಿ ಹಬ್ಬದಂತೆ ಲಾಭ ನೋಡಬೇಕಾಗಿದ್ದಂಥ ಹಾರ್ಡ್ವೇರ್ ಅಂಗಡಿ ಮಾಲೀಕನಿಗೆ ಶಾಕ್ ಎದುರಾಗಿದೆ. ಹೌದು, ಗೌರಿಬಿದನೂರು ನಗರದ ಪ್ರಮುಖ ಮುಖ್ಯ ರಸ್ತೆಯಾಗಿರುವಂತಹ ಎಂಜಿ ರಸ್ತೆಯ ಅಲ್ಲಂಪಲ್ಲಿ ಕಾಂಪ್ಲೆಕ್ಸ್ನಲ್ಲಿರುವಂತಹ ಶ್ರೀಲಕ್ಷ್ಮಿ ಎಲೆಕ್ಟ್ರಿಕ್ಸ್ ಹಾರ್ಡ್ವೇರ್ ಅಂಗಡಿಯಲ್ಲಿ ತಡರಾತ್ರಿ ಬೀಗ ಒಡೆದು ಅಂಗಡಿಯಲ್ಲಿದ್ದ ಹತ್ತು ಸಾವಿರ ಹಣ ದೋಚಿಕೊಂಡು ಹೋಗಿರುವಂತಹ ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇದೇ ಸಂದರ್ಭದಲ್ಲಿ ಅಂಗಡಿ ಮಾಲೀಕರಾದಂತಹ ಪ್ರಶಾಂತ್ ಮಾತನಾಡಿದ್ದು, ಪ್ರತಿದಿನದಂತೆ ಈ ದಿನವೂ ಬೆಳಗ್ಗೆ ಎಂಟು ಗಂಟೆಗೆ ಅಂಗಡಿ ತೆರೆಯೋದಕ್ಕೆ ಬಂದಾಗ ಅಂಗಡಿಯ ಶೆಟ್ಟರ್ ತೆರೆದಿದ್ದು ಕ್ಯಾಶ್ ಡ್ರಾ ಬೀಗ ಹೊಡೆದು ಸುಮಾರು ಹತ್ತು ಸಾವಿರ ಹಣವನ್ನು ತೆಗೆದುಕೊಂಡು ಪರಾರಿಯಾಗಿದ್ದಾರೆ. ಎಲೆಕ್ಟ್ರಿಕಲ್ ಮತ್ತು ಹಾರ್ಡ್ವೇರ್ ಅಂಗಡಿಯಾಗಿರುವಂತಹ ಕಾರಣದಿಂದ ಬೇರೆ ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಕ್ಕಾಗಿಲ್ಲ ಅಂತ ಮಾಲೀಕ ಮಾತನಾಡಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣವನ್ನು ದಾಖಲಿಸಿಕೊಂಡು ಸಿಸಿ ಕ್ಯಾಮೆರಾ ಫುಟೇಜ್ ಅನ್ನು ತೆಗೆದುಕೊಂಡು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ನಮ್ಮ ರೋಲಿಂಗ್ ಶೆಟ್ಟರು ಲಾಕ್ಸ್ ಓಪನ್ ಆಗಿತ್ತು. ಸ್ವಲ್ಪ ಡೌಟ್ ಬಂತು. ಜನರಲ್ ಆಗಿ ಆಗಲ್ಲ, ಮೇನ್ ರೋಡಲ್ಲಿ ಏನು ಪ್ರಾಬ್ಲಮ್ ಇಲ್ಲ ನಾವು ಅಂದ್ಕೊಂಡಿದ್ವಿ. ಬಟ್ ನೋಡಿದಾಗ ಇಲ್ಲಿ ಬಂದಾಗ ಶೆಟ್ರ್ ಓಪನ್ ಆಗಿತ್ತು. ಹೋಗಿ ಚೆಕ್ ಮಾಡಿದ್ರೆ ಅಂಗಡಿ ಎಲ್ಲ ಅಂಗಡಿ ಒಳಗೆ ಬಂದು ಯಾರು ಬಂದಿರೋ ಅಂತ ಗೊತ್ತಿಲ್ಲ, ಬಂದು ಎಲ್ಲ ಟ್ರೈ ಮಾಡಿದ್ದಾರೆ. ಕ್ಯಾಶ್ ಡ್ರಾ ಓಪನ್ ಆಗಿದೆ. ಬಟ್ ನಾವು ಜಾಸ್ತಿ ಕ್ಯಾಶ್ ಏನು ಇಟ್ಟಿರಲಿಲ್ಲ. ಆ್ಯಸ್ ಯೂಶುವಲ್ ಆಗಿ ಮನೆ ತೊಗೊಂಡು ಹೋಗ್ತೀವಿ, ಇಲ್ಲ ಬ್ಯಾಂಕಿಗೆ ಕಟ್ಬಿಡ್ತೀವಿ. ಸೊ ಮಿಕ್ಕಿರೋ ಕ್ಯಾಶ್ ಎಲ್ಲ ತಗೊಂಡು ಬೇರೆ ಏನಕ್ಕೆ ಬೇರೆ ಏನು ಐಟಮ್ ತೊಗೊಂಡಿಲ್ಲ, ಕ್ಯಾಶ್ ಮಾತ್ರ ತಗೊಂಡು ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ.
ನೀವು ಎಷ್ಟೊತ್ತಿಗೆ ಏನಾದರೂ ಸಿ ಸಿ ಕ್ಯಾಮ್ರಾ ಏನಾದರೂ ಇತ್ತಾ ಇಲ್ಲಿ ಏನಾದರೂ?
ಸಿ ಸಿ ಕ್ಯಾಮ್ರಾ ನಾವು ಬರೋ ಅಷ್ಟರಲ್ಲಿ C C camera wire cut ಮಾಡಿದ್ರು. ಸಿ ಸಿ ಕ್ಯಾಮ್ರಾ ಬೇರೆ ಕಡೆ ಟರ್ನ್ ಮಾಡಿದ್ರು. ಪಕ್ಕದಲ್ಲಿ ನಮ್ಮ ಬ್ರದರ್ ಅವ್ರದ್ದು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿದಾಗ ಅದರಲ್ಲಿ ಸ್ವಲ್ಪ ಕಾಣಿಸಿದ್ರು. ಬಟ್ ಫೇಸ್ ಮಾಸ್ಕ್ ಎಲ್ಲ ಹಾಕಿದ್ರು ಅದಕ್ಕೆ. ಸೊ ಯಾರು ಅಂತ ಗೊತ್ತಾಗಲಿಲ್ಲ.
ಇದ್ರ ಬಗ್ಗೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಏನಾದರೂ ಮಾಡಿದ್ದೀರಾ ಸರ್?
ಕಂಪ್ಲೇಂಟ್ ಲಾಡ್ಜ್ ಮಾಡಿದೆ. ಕಂಪ್ಲೇಂಟ್ ಓವರಾಲ್ ಆಗಿ ಫೋನ್ ಮಾಡಿದೆ ಮೇಡಮ್ ಅವ್ರಿಗೆ. ಕಳಿಸಿದ್ರು. ಅವರೆಲ್ಲ ಬಂದು ಬ್ಯಾಕಪ್ ಪಕ್ಕದಲ್ಲೆಲ್ಲ ಬ್ಯಾಕಪ್ ಸಿಕ್ತು, ಬ್ಯಾಕಪ್ ತೊಗೊಂಡು ಹೋಗಿದ್ದಾರೆ. ಇನ್ನೊಂದು ಇನ್ಫಾರ್ಮೇಷನ್ ನನಗಿನ್ನೂ ಕೊಟ್ಟಿಲ್ಲ.
ಅಂದಾಜು ಎಷ್ಟು ಅಮೌಂಟ್ ಏನಾದರೂ ಹೋಗಿರ್ಬೋದು ಸರ್?
ಒಂದು ಐದರಿಂದ ಆರು ಸಾವಿರ ಅಷ್ಟೇ, ಜಾಸ್ತಿ ಇಲ್ಲ.
ಸರಿ ಸರ್.